ರಸ್ತೆ ಅಭಿವೃದ್ಧಿ ಮರೀಚಿಕೆ, ಏಳುರಾಗಿ ಕ್ಯಾಂಪ್ ನಿವಾಸಿಗಳಿಂದ ಚುನಾವಣೆ ಬಹಿಷ್ಕಾರದ ಎಚ್ಚರಿಕೆ. ಎಸ್ಆರ್ ಸಿಂಧನೂರು ನಗರದ ಏಳುರಾಗಿ ಕ್ಯಾಂಪ್ನ ರಸ್ತೆ ಅಭಿವೃದ್ಧಿಯಾಗದೇ ಇರುವುದನ್ನು ವಿರೋಧಿಸಿ ಮುಂದಿನ ಎಲ್ಲಾ ಚುನಾವಣೆಗಳನ್ನು ಬಹಿಷ್ಕರಿಸಲು ಗ್ರಾಮಸ್ಥರು ನಿರ್ಧರಿಸಲಾಗಿದೆ ಎಂದು ದಲಿತ ರಕ್ಷಣಾ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷರಾದ ಚನ್ನಬಸವ ಅಮೀನ್ಗಢ್ ಹೇಳಿದ್ದಾರೆ. ಏಳುರಾಗಿ ಕ್ಯಾಂಪ್ ವಾರ್ಡ್ ನಂಬರ್ ಮೂವತ್ತೊಂದರಲ್ಲಿ ಮುಖ್ಯ ರಸ್ತೆ ಹಾಗೂ ಮೂಲಭೂತ ಸೌಕರ್ಯ ಒದಗಿಸುವಂತೆ ಅಖಿಲಾಂಡ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ತಾಲೂಕಾ ಸಮಿತಿ ಹಾಗೂ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ವತಿಯಿಂದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಡೆಸಿ ಮಾತನಾಡಿದರು. ಚುನಾವಣೆ ಬಂದಾಗ ಮಾತ್ರ ಎಲ್ಲ ಪಕ್ಷಗಳು ರಾಜಕಾರಣಿಗಳಿಗೆ ನಾವು ನೆನಪಾಗುತ್ತೇವೆ. ಅದು ಮತ ಪಡೆಯುವ ಸಲುವಾಗಿ ಅಷ್ಟೇ, ಆಮೇಲೆ ನಮ್ಮನ್ನ ಹಿಂತಿರುಗಿಯೂ ಕೂಡ ನೋಡೋದಿಲ್ಲ. ಹೀಗಾಗಿ ನಾವು ಚುನಾವಣೆಗೆ ಬಹಿಷ್ಕಾರವನ್ನ ಹಾಕ್ತಾ ಇದ್ದೇವೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಏಳುರಾಗಿ ಕ್ಯಾಂಪ್ ನಿವಾಸಿಗಳ ಮತ ಕೇಳಲು ಬರುವ ಜನಪ್ರತಿನಿಧಿಗಳು ಗೆದ್ದ ಮೇಲೆ ನಮ್ಮನ್ನ ಮರೆತು ಬಿಡ್ತಾರೆ. ನಿವಾಸಿ ಕೆಲಸಗಳಿಗೆ ಪ್ರಾತಿನಿಧ್ಯ ನೀಡುವುದಿಲ್ಲ. ನಮ್ಮ ಬಡಾವಣೆ ಸ್ಥಿತಿ ನೋಡುವ ಹಾಗಿಲ್ಲ. ಸರಿಯಾದ ರಸ್ತೆ ಇಲ್ಲ. ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದೆ. ಬೀದಿ ದೀಪಗಳು ಇಲ್ಲ. ನಮ್ಮ ಕಡೆಗೂ ಗಮನ ಹರಿಸಿ ಎಂದು ಸಾಕಷ್ಟು ಸಲ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ದೇವೆ. ಆದರೆ ಬರೀ ಆಶ್ವಾಸನೆ ಸಿಕ್ಕಿದೆ ಹೊರತು ಯಾವುದೇ ಕೆಲಸ ಆಗಿಲ್ಲ. ಇದರಿಂದ ಬೇಸತ್ತು ಚುನಾವಣೆ ಬಹಿಷ್ಕರಿಸುವ ನಿರ್ಧಾರ ಕೈಗೊಂಡಿದ್ದೇವೆ ಎಂತ ಇದ್ದಾರೆ ನಿವಾಸಿಗಳು. ಈ ವೇಳೆ ತಾಲೂಕಾ ಅಧ್ಯಕ್ಷರಾದ ಮೌಲೇಶ್ ನಾಯಕ, ಏಳುರಾಗಿ ಕ್ಯಾಂಪ್ ರಮೇಶ್ ನಾಯಕ್, ಹನುಮೇಶ್ ಕಟ್ಟಿಮನಿ, ಕೆ ಶಂಕರ್ ನಂದಿಹಾಳ್, ಸಾದಿಕ್ ಮೇಸ್ತ್ರಿ, ರಮೇಶ್ ನಾಯಕ್ ರಾಮತ್ನಾಳ್, ಅಮರೇಶ್ ಬೋವಿ, ಏಳುರಾಗಿ ಕ್ಯಾಂಪ್ನ ನಿವಾಸಿಗಳಾದ ಬಸವರಾಜ್ ನಾಯಕ್, ಸಂತೋಷ್, ಚನ್ನಪ್ಪ, ಮದನ್ ನಾಯಕ್, ವೀರೇಶ್ ನಾಯಕ್, ರಾಧಾಕೃಷ್ಣ, ಶರಣಪ್ಪ ನಾಯಕ್, ಆದೇಶ್ ನಾಯಕ್ ಸೇರಿದಂತೆ ಇತರರು ಹಾಜರಿದ್ದರು. Bureau report Venkatesh Nayak, Prajapower T V, Sandanur.
ಏಳುರಾಗಿ camp ಏಳುರಾಗಿ camp ಉಟ್ಕೊಂಡು ಸುಮಾರು ನಲವತ್ತು ವರ್ಷ ಕಳೀತು. ಆ ಸರ್ವೆ ನಂಬರ್ ಹದಿನೇಳು ಇಪ್ಪತ್ತು ಎಕರೆ ಮೂವತ್ತು ಗುಂಟೆ ಜಮೀನು. ಆ ಜಮೀನಲ್ಲಿ ನಗರಸಭೆ ವತಿಯಿಂದ ಸುಮಾರು ಐನೂರಕ್ಕೂ ಹೆಚ್ಚು ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದ್ದಾರೆ. ಹಕ್ಕುಪತ್ರ ವಿತರಣೆ ಮಾಡಿದೆ ಅಂದ್ರೆ ಮೂಲ ದಾರಿನೇ ಇಲ್ಲ ಅಲ್ಲಿ ಹೋಗ್ಲಿಕ್ಕೆ. ಏನ್ ಕೇಳಿದ್ರು ದಾರಿ ಇಲ್ಲ. ಮೊದಲು ಏನಾಗಿದೆ ಅಂದ್ರೆ ಖಾಸಗಿ ಅವರ ದಾರಿ ಏನೋ ಅವ್ರು ತಿರುಗಾಡಕ್ ಮಾಡ್ಕೊಂಡಿದ್ದು ಅಂತ ಅವ್ರು ಹೇಳ್ತಾರೆ. ಬಟ್ ಅದೇ ದಾರಿ ಮೇಲೇನೆ ಇವತ್ತಿನವರೆಗೂ ಕೂಡ ಹಂಗೆ ನಡೆದದ. ನಮಗೆ ಅಧಿಕೃತವಾದಂತ ದಾರಿ ನಗರಸಭೆಗೆ ತೋರಿಸ್ಬೇಕು. ಇವತ್ತು ಇಪ್ಪತ್ತು ಎಕರೆ ಮೂವತ್ತು ಗುಂಟೆ ಜಮೀನಿಗೆ ಮ್ಯಾಪ್ನಲ್ಲಿ ದಾರಿ ಇದೆಯೋ ಇಲ್ವೋ, ನಮ್ಗೆ ಒಟ್ಟಿನಲ್ಲಿ ಏನಾಗಿದೆ ಅಂದ್ರೆ ಅವ್ರು ಎಲ್ಲಿ ತೋರಿಸಿದ್ರು ನಮ್ಗೆ ದಾರಿ ಬೇಕು. ಇವತ್ತು ದಾರಿ ಹದಗೆಟ್ಟು ಖಾಸಗಿ ಅವ್ರು ಏನ್ ಹೇಳ್ತಾರೆ, ನಮ್ದು ಜಾಗ ಇದೆ, ನಾವು ಕೊಡ್ತಾ ಇಲ್ಲ, ಕೊಡಕ್ಕಾಗಲ್ಲ ಅಂತ ಹೇಳ್ತಾರೆ. ಡೆವಲಪ್ಮೆಂಟ್ ಮಾಡಾಕ್ತಾರೆ, ಬಿಡ್ತಾರೆ, ಅಡೆತಡೆಗಳು ಆಗ್ತದೆ. ಇದಕ್ಕ ಸುಮಾರು ನಾವು ಎರಡ್ ಸಾವಿರದ ಇಪ್ಪತ್ತೊಂದು ಕೂಡ ನಮ್ಮ ದಾರಿ ಸಲುವಾಗಿ ಹೋರಾಟ ನಡೆದದೆ ನಿರಂತರವಾಗಿ. ನಿರ್ಲಕ್ಷ್ಯ ತೋರ್ತಕ್ಕಂಥ ಅಧಿಕಾರಿಗಳು ಬಂದು ಕೂಡಲೇ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.